ಸಣ್ಣಿ, ಈ ಊರಿಗೆ ಬಂದು ಸೇರ್ಕೊಂಡಿದ್ದೀನಿ. ಆ ನೋಡ್ತಾ ಇರು, ಈ ಅಜ್ಜನ್ ಕರ್ಕೊಂಬಂದು ನಿನಗೆ ಹೆಂಗ್ ಬೆಂಡ್ ಎತ್ತಿಸ್ತೀನಿ ಅಂತಾನ. ಅಲ್ಲ ಅಕ್ಕಜ್ಜಿ ಇಲ್ದಿದ್ರೆ ಸಾಕಪ್ಪ ಈ ಮನೆಗೆ. ಆ ಅಜ್ಜಿಗೆ ಹೇಳಿ ಆ ಸಣ್ಣಿ ಮನೆ ಮನೆ ತಕ್ಕ ಕರ್ಕೊಂಡೋಗಿ ಈ ಊರಿಂದನ ಓಡಿಸ್ಬೇಕು ಆ ಸಣ್ಣಿನ. ಇಲ್ಲಿಗೆ ಯಾವುದೇ ಕಾರಣಕ್ಕೂ ಇರಕ್ ಬಿಡ್ಲೇಬಾರ್ದು. ಈ ಊರಾಗ ಮಾತ್ರನ ಅವಳಿಗೆ ಮಾತ್ರನ ಇರಕ್ ಬಿಡೋದೇ ಇಲ್ಲ ನಾನಂತೂ. ಇಬ್ರು ಹೋಗ್ತೀವಿ, ನಾನು ಆ ಅಜ್ಜನೂ. ಸಣ್ಣಿಗಿರೋದು ಇವತ್ತು. ಅಯ್ಯೋ, ಆ ಲಕ್ಕಜ್ಜಿ ಮನೆಯಾಗ ಐದಳೋ ಏನೋ, ನನ್ನ ಮಕ ನೋಡಿದ್ರೆ ಸಾಕಂಗಿನಿ ಉರಿದು ಬೀಳ್ತಾಳೆ. ಏನ್ ಮಾಡೋದೀಗ? ಕರಿಯದ ಅಜ್ಜನ ಮನೆಯಾಗ ಐದನೋ ಅಥವಾ ಎತ್ಲಾಗನ ಹೋಗ್ಯವನೋ ಏನೋ ಅವಜ್ಜ. ಸಿದ್ದಜ್ಜ, ಸಿದ್ದಜ್ಜ, ಅಜ್ಜ, ಸಿದ್ದಜ್ಜ.
ಏನು ಸಾಕಮ್ಮ, ತಿರ್ಗಾ ಹುಡಿಕೊಂಬಂದಿದ್ಯಾ? ಹಾಂ, ಯಾಕೆ ತಿರ್ಗಾ ನನ್ನೇ ಮದುವೆ ಆಗಬೇಕು ಅಂತ ಆಸೆ ಬಂತಾ? ಹಾಂ, ನಾನು ನಿನ್ನೆ ಮದುವೆ ಆಗ್ತಿದ್ದೆ, ಆದರೆ ಏನು ಮಾಡೋದು, ನನ್ನ ಹೆಂಡ್ತಿ ಬಂದು ಮನೆಗೆ ಒಕ್ಕರಿಸ್ಕೊಂಡವಳಲ್ಲ, ಅದಕ್ಕೆ ಈಗ ಮದುವೆ ಆಗಕ್ಕಾಗಲ್ಲ ಕಣ್ಸಾಕಮ್ಮ. ಇರು, ಹೆಂಗಾದ್ರೂ ಮಾಡಿ ಆ ಅಜ್ಜಿನ ಇಲ್ಲಿಂದ ಎತ್ತಂಗಡಿ ಮಾಡಿಸ್ಬಿಡ್ತೀನಿ. ಆಮೇಲೆ ನಾನು ನೀನು ಯಾರಿಗೂ ಗೊತ್ತಾಗ್ದಂಗೆ ಮದುವೆ ಆಗೋಣ. ಒಂದು ಸ್ವಲ್ಪ ದಿನ ಕಾಯಿ, ಇನ್ನನ ಈಗಿನ ಬಂದೇವಳೆ, ಇನ್ನೊಂದು 2 ದಿವಸ ಕಾಟ ಕೊಟ್ಟು ಅವಳನ್ನ ಇಲ್ಲಿಂದ ನಾ ಎತ್ತಂಗಡಿ ಮಾಡಿಸ್ಬಿಡ್ತೀನಿ. ಆಮೇಲೆ ನಾನು ನೀನು ಮದುವೆ ಆಗ್ಬಿಡೋಣ ಹಂಗ.
ಅಜ್ಜೋ, ನಿನ್ಗೆ ಯಾವಾಗ್ಲೂ ಮದ್ವೆದೇ ಚಿಂತೆ. ನೀನ್ ಒಳ್ಳೆ ಇನ್ನು 20 ವರ್ಷದ ಹುಡುಗ ಆಡ್ದಂಗೆ ಆಡ್ತೀಯಲ್ಲ, ಮದ್ವೆ ಮದ್ವೆ ಅಂತ. ಆ ಅಜ್ಜಿ ಮನೆಗೆ ಬಂದ್ರು ನಾನು ಮದ್ವೆ ಆಗಕ್ಕೆ ಅಂತ ಹೇಳಿ ಕೇಳಕ್ ಬರ್ಲಿಲ್ಲ ಇಲ್ಲಿಗೆ. ನಿನಗೋ ನಾ ಒಂದು ವಿಷಯ ಹೇಳಕ್ ಬಂದೆ, ನೀನ್ ಒಳ್ಳೆ ಇನ್ನ ನಾ ಮದ್ವೆ ಆಸೆ ಬಿಟ್ಟಿಲ್ಲ ಅಲ್ವಾ ನೀನು?
ಮತ್ತೆ ಇನ್ನೇನು ಹೇಳಕ್ ಬಂದೆ? ನಾನೆಲ್ಲನ ತಿರ್ಗಾ ಮದುವೆ ಆಗಕ್ಕೆ ಹೋಗೋಣ ಬಾ ಅಂತ ಕರಿಯಕ್ಕೆ ಬಂದೇನೋ ಅಂದ್ಕೊಂಡಿದ್ದೆ.
ಅಂದ್ಕೊಂತೀಯ ಅಂದ್ಕೊಂತೀಯ, ಈಗಾಗಿರೋದೇ ಸಾಲ್ದಾ? ಇನ್ನ ಈಗಾಗಿರೋದೇ ಇನ್ನ ಯಾರು ಮರ್ತಿಲ್ಲ. ಆದ್ರೆ ಅವ ತಿರ್ಗಾಲೇನೆ ತಿರ್ಗಾ ಮದ್ವೆ ಆಗ ಕರಿಯಕ್ ಬಂದಿದ್ದೀನಿ ಅಂತ ಅನ್ಕೊಂಡ್ಬಿಟ್ನಂತೆ ಮುದ್ಕ. ಆಸೆ ನೋಡು. ನಾನು ಅದಕ್ಕೆ ಬರ್ಲಿಲ್ಲ. ಸ್ವಲ್ಪ ನಾನು ಹೇಳದ ಬಾಯಿ ಮುಚ್ಕೊಂಡು ಕೇಳು. ಆಮೇಲೆ ನಿಮ್ಮಜ್ಜಿ ಬಂದ್ರೆ ಕಷ್ಟ ಇಲ್ಲಿ.
ಹ್ಞೂ ಸರಿ ಆಯ್ತು ಬಿಡು, ಮದುವೆ ವಿಷಯ ಬಿಟ್ಟಾಕು. ಇವಾಗ ಏನು ಬಂದಿದ್ದು ಹೇಳು, ಏನು ವಿಷಯ? ಹಾಂ,
ಅದೇ ನಾನು ನೀನು ಮದ್ವೆ ಆಗಕ್ಕೆ ಹೋಗಿರೋ ವಿಷಯನ ಆ ಲಕ್ಕಜ್ಜಿ ನಿನ್ನ ಹೆಂಡ್ತಿಗೆ ತಿಳಿಸ್ತಾಳು. ಯಾವಳ ಹೇಳು?
ಯಾವಳು? ಪಕ್ಕದೂರು ಸಣ್ಣಿ. ಅದೇ ಅವಳು ಹೂವು ಮಾರಕ್ಕೆ ಬತ್ತಿದ್ಲಲ್ಲ ಮೊದಲು, ಈಗೇನೋ ತಟ್ಟಿ ಮಾರ್ಕೊಂಡಿದ್ದಾಳಲ್ಲಿ. ಹಾಂ, ಅವಳೆ ಅಂತ ಹೇಳಿದ್ದು. ಅದಕ್ಕೆ ಯಾಕೆ ಇವಾಗ ಅವಳೆ ಯಾಕೆ?
ಅದೇ ಸಣ್ಣಿನ ಇವಾಗ ನಮ್ಮೂರಕ್ ಬಂದಿದ್ದಾಳೆ. ಇಲ್ಲೇ ಆ ರಂಗಮ್ಮರ್ದ ಹಳೆ ಮನೆ ಐತಲ್ಲ, ಅಲ್ಲಿ ಬಾಡಿಗೆ ಇದ್ದಾಳೆ, ಇಲ್ಲೇ ಇರ್ತಾಳಂತೆ ಇನ್ ಮೇಲೆ. ಅದಕ್ಕೆ ನಿನಗೆ ಹೇಳಕ್ ಬಂದಿದ್ದೀನಿ, ಬಾ ಹೋಗಿ ಗ್ರಾಚಾರ ಬಿಡ್ಸಾನ ಇಬ್ರು ಹೋಗಿ.
ಓ ಹೌದಾ, ಸಣ್ಣಿ ಈ ಊರಿಗೆ ಬಂದು ಈ ಊರಿಗೆ ಇದ್ದಾಳ ಬಾಡಿಗೆ ಮನೆ ಮಾಡ್ಕೊಂಡು? ಹಾಂ, ಯಾವಾಗಿಂದ?
ಅಯ್ಯೋ, ಇವತ್ತು ಬೆಳಿಗ್ಗೆ ಬಂದವಳಂತೆ. ಆ ಗುಂಡಜ್ಜಿನೂ ಭಾಗ್ಯಮ್ಮನು ನಂತ ಹೇಳಿರು. ಮೊನ್ನೆ ದಿವಸ ಏನು ತಟ್ಟಿ ಮರಕ್ ಬಂದಿದ್ಲು, ಅವತ್ತು ನನ್ನ ಕೈ ಸಿಕ್ಕಿದ್ಲು, ಸರಿಯಾಗಿ ಉಗ್ದಿದ್ದೆ, ಸರಿಯಾಗಿ ನಾಲ್ಕು ಏಟುನು ಬಿಟ್ಟಿದ್ದೆ. ಅದಕ್ಕೆ ನಾನು ಈ ಊರಾಗೆ ಬಂದು ಈ ಊರಾಗೆ ಸಂಸಾರ ಮಾಡ್ತೀನಿ, ಈ ಊರಾಗೆ ಜೀವನ ಮಾಡ್ತೀನಿ, ಅದೇನ್ ಮಾಡ್ತೀನಿ ಮಾಡ್ಕೊಂಡ್ಲು. ಬಾ ನಿನಗೈತೆ ಅಂತ ಹೇಳಿದ್ದೆ, ನೋಡ್ದ ಎಷ್ಟು ಧೈರ್ಯ ಅವಳಿಗೆ, ಈ ಊರಾಗೆ ಬಂದು ಸೇರ್ಕೊಂಡವಳೆ. ಬಾರಾಜೋ, ಹೆಂಗಾದ್ರೂ ಮಾಡಿ ಈ ಊರ್ ಬಿಟ್ಟ ಓಡಿಸ್ಬೇಕು ಆ ಸಣ್ಣಿಯ. ಹಾಳಾದ್ ಸಣ್ಣಿ, ನಮ್ಮಿಬ್ರು ಮದ್ವೆ ನಿಲ್ಲಿಸಿ ಊರಾಗೆಲ್ಲ ನಮ್ಮ ಮರ್ಯಾದೆ ಕಳೆದೇಳು ಅವಳೇನಿ. ಅವಳನ್ನ ನಮ್ಮೂರಾಗ ಇಕ್ಕಬೇಕಾ ಹೇಳು?
ಹೌದಾ, ನಡಿ ತೋರ್ಸು, ಎಲ್ಲ ಇದ್ದಾಳೆ ನೋಡ್ತೀನಿ. ಹಾಂ, ಅವಳು ನನ್ನ ಕೈಗೆ ಸಿಕ್ಕಬೇಕು ಅಂತೇಳಿ ಕಾಯ್ತಿದ್ದೆ, ಅವಳೆ ಬಂದು ಸರಿಯಾಗಿ ತಗಲಾಕೊಂಡಿದ್ದಾಳೆ. ಈ ಊರಕ್ಕೆ ಬಂದು ಈ ಊರಾಗೆ ಇದ್ದಾಳ, ಎಷ್ಟು ಧೈರ್ಯ ಇದ್ರೆ ಬಂದವಳೆ. ಹಾಂ, ನಡಿ ಹೋಗೋಣ.
ಈ ಮನೆಗೇನೆ ಆ ಸಣ್ಣಿ ಬಂದು ಸೇರ್ಕೊಂಡಿರೋದು.
ಸರಿ, ಅವಳನ್ನ ಸಣ್ಣಿನ. ಹಾಂ, ಮನೆಯಾಳಿ ಅಲ್ಲ, ಎಷ್ಟು ದಿನದಿಂದ ಕಾಯ್ಕೊಂಡಿದ್ಲು ನನ್ನ ಮದುವೆನ ನಿಲ್ಲಿಸ್ಬೇಕು, ಹಾಳು ಮಾಡಬೇಕು ನಮ್ಮ ಜೀವನನ ಅಂತಾನ. ಹಾಂ, ನಾವಿಬ್ರು ಇಷ್ಟೊತ್ತಿಗೆ ಮದುವೆ ಆಗಿ ಆರಾಮಾಗಿರ್ತಿದ್ವಿ. ಹಾಂ, ಮದುವೆ ಅಂದಾಗಿದ್ರೆ ಆಮೇಲೆ ನಮ್ಮ ಅಜ್ಜಿ ಏನು ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಂ.
ಏ ಸಣ್ಣಿ ಹಾಳಾದಾಳೆ, ಬಾರೆ ಬಾ. ಎಷ್ಟು ಧೈರ್ಯ ಇದ್ರೆ ನೀನು ಈ ಊರಿಗೆ ಬಂದು ಇಲ್ಲೇ ಬಾಡಿಗೆ ಮನೆ ಮಾಡ್ಕೊಂಡಿದ್ಯಾ ನಮ್ಮೂರಾಗೇನೆ? ಹಾ ಬಾ, ಅವಜ್ಜನು ಬಂದೈತೆ, ಈಗ ಬಾ. ಏನೇ ಮನೆಯಾಳ ಸಣ್ಣಿ ಇಲ್ಲಿಗೆ ಬಂದ? ಹಾ?
ಈ ಸಣ್ಣಿ, ನಿನಗೆ ಏನು ತಗೊಂಡು ಹಾಕನ? ಹಾಂ, ಹೋಗಿ ಹೋಗಿ ನನ್ನ ಹೆಂಡ್ತಿಗೆ ಹೋಗಿ ನಾನು ಸಾಕಮ್ಮನ ಮದುವೆ ಆಗಿರೋ ವಿಷಯ ಹೇಳ್ಬಿಟ್ಟು ಮದುವೆ ನಿಲ್ಲಂಗೆ ಮಾಡ್ದೇನೆ. ನಿಲ್ಲಂಗೆ ಮಾಡಿರೋದು ಅಲ್ದೇನೆ ಈಗ ನಮ್ಮ ಕೈಗೆ ಬಂದು ಸಿಗಾಕೊಂಡಿದ್ಯಾ. ಹಾಂ, ಸರಿಯಾಗಿ ಸಾಕಮ್ಮ ಹಿಡ್ಕ, ಕಾಲೊಬ್ರು ಕೈಯೊಬ್ರು ಹಿಡ್ಕೊಂಡು ಎತ್ತಿ ಹಾಕನ ಅತ್ಲಾಗೆ ತಿಪ್ಪೆಗೆ ಬಿಸಾಕನ ಇವಳನ್ನ. ಹಾಂ, ಇಲ್ಲಿಗೆ ಬಂದು ಸರಿಯಾಗಿ ತಗಲಾಕೊಂಡವಳೆ.
ಹಾ, ಅಯ್ಯೋ ಅಜ್ಜ, ನೀನ್ ಯಾಕೆ ಹಿಂಗಾಡ್ತಾ ಇದ್ಯಾ? ಈ ಸಾಕಮ್ಮ ಮಾತು ಕೇಳ್ಬೇಡ. ನಾನೇನೇನು ಹೇಳಿಲ್ಲ ಅಜ್ಜಿಗೆ ಲಕ್ಕಜ್ಜಿಗೆ ನಾನು ಹೇಳಿಲ್ಲ, ಯಾರು ಹೇಳಿದ್ರು ಏನೋ ಗೊತ್ತಿಲ್ಲ. ನೀವಿಬ್ರು ಮದುವೆ ವಿಷಯನ ನೀನ್ ನನ್ ಮೇಲೆ ರೇಗಾಡ್ಬೇಡ. ಈ ಸಾಕಮ್ಮ ಮಾತು ಕೇಳ್ಕೊಂಡು ಸುಮ್ಮನೆ ಹೋಗು.
ಈ ಹುಚ್ಚೆ ಸಾಕು, ಅವಳೆ ನಮ್ಮ ಅಜ್ಜಿನೇ ಹೇಳವಳೆ, ಸಣ್ಣಿನೇ ಹೇಳಿದ್ದು ನಿಮ್ಮಿಬ್ರು ಮದುವೆ ವಿಷಯನ ಇಲ್ದಿದ್ರೆ ನನಗೆ ಗೊತ್ತಾಗಲ್ಲ ಅಂತನ ಅವತ್ತೇ ಹೇಳಿಳು. ಹ್ಞೂ, ಅವತ್ತೇ ನನಗೆ ನಿನ್ನ ಮೇಲೆ ಬೋಲ್ಸಿಟ್ಟು ಬಂದಿತ್ತು, ಸಿಕ್ಕಿರೆ ಸರಿಯಾಗಿ ಹೇರಿಕ್ಬೇಕು ನಿನ್ನ ಅಂತೇಳಿ ಅಂದ್ಕೊಂಡಿದ್ದೆ. ಇವತ್ತು ನೀನಾಗಿ ನೀನು ಬಂದು ತಗಲಾಕೊಂಡಿದ್ಯಾ. ಹಾಂ ಸಾಕಮ್ಮ, ಹಿಡ್ಕ ಹೇಳ್ತೀನಿ.
ಅಯ್ಯೋ ಅಜ್ಜ, ಏನೋ ಆಗಿದ್ದಾಗೋಯ್ತು ಬಿಡು. ಈಗ ಏನೂ ಇಲ್ಲ ನೋಡು. ಈಗ ನನ್ನ ಏನನ ಒದ್ಯಕ್ ಗಿದ್ಯಕ್ ಬಂದ್ರೆ ನೀವಿಬ್ರು ಈಗ ಎಲ್ಲಾನು ಕರೆದ್ಬಿಡ್ತೀನಿ ಅಷ್ಟೇನೆ.
ಈ ಊರಾಗೆ ನಿನಗೆ ಸಹಾಯ ಮಾಡಕ್ಕೆ ಯಾವಳು ಬತ್ತಾಳೆ, ಯಾವಳು ಬತ್ತಾಳೆ ಹೇಳು? ಹಾಂ, ಯಾರು ಬರಲ್ಲ ನಿನ್ನವರು ನಿನ್ನವರು ಅಂತ ಹೇಳಿ ಯಾರು ಇಲ್ವೂ ಇಲ್ಲ ಈ ಊರಾಗೆ. ಹಾಂ, ನೀನು ನನ್ನ ಎನ್ಎಸ್ ಬಂದು ಇಲ್ಲಿ ಸೇರ್ಕೊಂಡಿರೋಳು. ಹಾಂ, ಅಂಥದ್ರಾಗೆ ನಿನಗೆಲ್ಲಿ ಸಹಾಯ ಮಾಡೋರು ಯಾರು ಇಲ್ಲ ಕಣಿ. ಹಾಂ ಸಾಕಮ್ಮ, ಹಿಡ್ಕ ಹೇಳ್ತೀನಿ.
ನಾನು ಕರೆದ್ರೆ ಯಾರಾದ್ರೂ ಒಬ್ರು ಬಂದೇ ಬರ್ತಾರೆ. ಹಾ, ಈ ಊರಾಗೇನು ಒಳ್ಳೆಯವ್ರು ಇಲ್ವೇ ಇಲ್ವಾ? ಹೌದಾ? ಕರಿ ನೋಡೋಣ, ಅದ್ ಯಾವಳು ಬರ್ತಾಳೋ ನೋಡೋಣ. ನಿನ್ ಸಹಾಯಕ್ಕೆ ಯಾವಳು ಬರಲ್ಲ. ಜಿ ಲಕ್ಕಜ್ಜಿ. ಅಯ್ಯಯ್ಯೋ, ಈ ಲಕ್ಕಜ್ಜಿ ಇವ್ರ ಮನೆಗಿದ್ಲ ಇಷ್ಟೊತ್ತುನು? ಇದು ಗೊತ್ತಿಲ್ಲದೆ ನಾನು ಸುಮ್ಮನೆ ಬಂದಿಲ್ ತಗಲಾಕೊಂಡ್ಬಿಟ್ಟಲ್ಲಪ್ಪ. ಈ ಅಜ್ಜನ್ ಬೇರೆ ಕರ್ಕೊಂಬಂದು. ಅಯ್ಯಯ್ಯೋ, ಅದೇನೋ ಆಗೋಯ್ತಲ್ಲ. ಅಯ್ಯಯ್ಯೋ, ಈಗ ಏನ್ ಮಾಡೋದು, ಹೆಂಗ್ ತಪ್ಪಿಸ್ಕೊಂಬ್ಲಿ? ಏನೇ ಸಣ್ಣಿ? ನೋಡ್ಲಕ್ಕಜ್ಜಿ, ಈ ಊರಾಗೆ ನನಗ್ ಸಹಾಯ ಮಾಡೋರು ಯಾರು ಇಲ್ವಂತೆ. ಹಾ, ನಾನ್ ಕರೆದ್ರೆ ಯಾರು ನನ್ಗೆ ಸಹಾಯ ಮಾಡಕ್ ಬರಲ್ವಂತೆ. ಹೇಳು ಈ ಸಾಕಮ್ಮನ್ಗೂ ಈ ಅಜ್ಜನ್ಗುನು. ಯಾಕೋ ಮುದ್ಕ, ಅವತ್ ಕೊಟ್ಟಿದ್ದು ಸಾಲ್ದಾಯ್ತಾ ನಿಮ್ಮಿಬ್ರಿಗೂನು? ಇಲ್ಲಿಗೆ ಬೇರೆ ಹುಡ್ಕೊಂಬಂದಿದ್ದೀರಾ ಯಾಕೆ? ಸಣ್ಣಿಗೆ ಯಾರು ಇಲ್ಲ, ಓಡಿಸ್ಬಿಡೋಣ ಊರ್ ಬಿಟ್ಟು ಅಂತ ತಿಳ್ಕೊಂಡಿದ್ದೀರೇನು? ಹಾ, ಏನೇ ಮನಿಯಾಳ್ ಸಾಕಿ, ಹಾ? ಅಲ್ಲ, ನಿಮ್ಮಿಬ್ರು ಮದ್ವೆ ತಪ್ಸಿಡು ಅಂತೇಳಿ ಸಣ್ಣಿ ಮೇಲೆ ಜೋರ್ ಮಾಡಕ್ ಬಂದಿದ್ದೀರಾ. ಅವಳಿಗೆ ಯಾರು ಇಲ್ಲ ಹೇಳರ್ ಕೇಳರು ಅಂತಾನ. ನಾನಿದ್ದೀನಿ ಅವಳಿಗೆ, ಅವಳ ಪರವಾಗಿ ಮಾತಾಡಕ್ಕೆ. ಹಾ, ಅದ್ ಯಾರು ಅವಳನ್ನ ಮುಟ್ತೀರೋ ಮುಟ್ರಿ ನೋಡೋಣ. ಹಾ, ಏನೇ ಸಾಕಮ್ಮ, ಯಾಕೆ ಸುಮ್ಮನಾಗ್ಬಿಟ್ಟಲ್ಲ? ಮಾತಾಡು. ನಿನ್ ಸಹಾಯಕ್ಕೆ ಯಾರು ಬರಲ್ಲ ಈ ಊರಾಗೆ ಅಂತ ಹೇಳ್ತಿದ್ದೆ ನೋಡ್ದ? ಈ ವಜ್ಜಿ ಹೆಂಡ್ತಿನೇ ನನ್ನ ಸಹಾಯಕ್ಕೆ ನಿಂತೈತೆ ಅಂದ್ಮೇಲೆ ಈ ಊರಾಗೆ ನನ್ನ ಯಾರು ಅಳ್ಳಾಡ್ಸಕ್ಕಾಗಲ್ಲ. ಹಾ, ನೀನೇ ಅಲ್ಲ ನಿಮ್ಮ ಅಪ್ಪ ಬಂದ್ರು ನಾನೇನ್ ಈ ಊರ್ ಬಿಟ್ಟು ಹೋಗೋಳಲ್ಲ. ಹಾ, ಈಗ್ಲಾದ್ರೂ ಗೊತ್ತಾಯ್ತಾ ನನ್ನ ಶಕ್ತಿ ಎಷ್ಟು ಅಂತನ? ಹಾ, ನನ್ಗೆ ಹೇಳರ್ ಕೇಳರ್ ಯಾರು ಇಲ್ಲ, ಗಂಡಿಲ್ಲ, ಮಕ್ಕಳಿಲ್ಲ, ಯಾರು ಸಂಬಂಧಿಕರು ಇಲ್ಲ. ಇವಳ ಮೇಲೆ ಜೋರ್ ಮಾಡ್ಬೋದು, ಈ ಊರಿಂದ ಓಡಿಸ್ಬೋದು ಅಂತ ತಿಳ್ಕೊಂಡಿದ್ದ. ಈ ಅಜ್ಜನ್ ಕರ್ಕೊಂಬಂದ್ರೆ ನಾನು ಎದ್ರಕೊಂತೀನಿ ಅಂತ ತಿಳ್ಕೊಂಬಿಟ್ಟ. ಹಾ, ಓಹೋ, ನೀನ್ ಒಂದ್ ಯೋಚನೆ ಮಾಡಿದ್ರೆ ನಾನು 10 ಯೋಚನೆ ಮಾಡಿರ್ತೀನಿ ಕಣೆ ಸಾಕಿ. ಹಾ, ಅಯ್ಯೋ, ಈ ವಜ್ಜಿ ನಿಮ್ಮ ಮನೆಗೆ ಯಾವಾಗ ಬಂತೆ? ಆ, ಈ ವಿಷಯ ನೀನು ಹೇಳಲಿಲ್ಲ ಮೊದ್ಲೇನೆ. ಮೊದ್ಲೇ ಹೇಳಿದ್ರೆ ತಪ್ಪಿಸ್ಕೊಂಡು ಓಡೋಗ್ತಿದ್ದಲ್ಲ, ಅದಕ್ಕೆ ಹೇಳಲಿಲ್ಲ. ಹಾ, ಈ ವಜ್ಜಿ ನಾನು ಇಲ್ಲಿಗೆ ಬಂದಿರೋದ್ ನೋಡಿ ಬಂತು. ಹಾ, ಅದಕ್ಕೆ ಮಾತಾಡ್ತಿದ್ವಿ ಒಳಕ್ ಕೂಕೊಂಡು. ನೀವಿಬ್ರು ಕರೆದ್ರಲ್ಲ, ಯಾರೋ ಬಂದಿದ್ರೆ ಅಂತನ ಬಂದೆ ನಾನು ಹೊರಕ್ಕೆ. ಇಲ್ಲಿ ನೋಡಿದ್ರೆ ನೀವಿಬ್ರು ಸುಮ್ಮನೆ ನಾಟಕ ಮಾಡ್ದೆ ನಾನು ಎದ್ರಕಮ್ಮತಾರ. ಮೊದ್ಲು ಮೊದ್ಲು ನೋಡೋಣ ಅದೆಲ್ಲ ಏನಂತೀರ ನೀವಿಬ್ರು ಅಂತಾನ. ಹಾ, ಹೆಂಗೆ? ಆ, ಅಯ್ಯೋ ಸಣ್ಣಿ, ಈ ವಜ್ಜಿ ಒಳಗೆ ಇದ್ಲ ಇಷ್ಟೊತ್ತುನು. ಅಯ್ಯೋ, ಮೊದ್ಲೇ ಹೇಳಕ್ ಏನಾಗಿತ್ತೆ ದೊಡ್ಡ ರೋಗ. ಅಯ್ಯೋ ಸಿದ್ದಜ್ಜ, ನಡಿ ಇಲ್ಲಿಂದ ಹೋಗೋಣ. ಏ ಸಣ್ಣಿ, ನೀನು ಅಯ್ಯೋ ಸಾಕಿ ಹಿಡ್ಕಬ, ನಾನು ನನ್ನ ಗಂಡನ ಹಿಡ್ಕೊಂತೀನಿ. ಓಹ್, ಓಡಾಡ್ಗಕ್ ಬಿಡಬೇಡ, ಹಿಕ್ಕೋ ಹೇಳ್ತೀನಿ. ಏನೋ ಮುದ್ಕ, ಹಾ, ಅಲ್ಲ ಅವತ್ತು ಕೊಟ್ಟಿದ್ದು ಸಾಲದ ನಿನಗೆ? ತಿರ್ಗಾ ಈ ಸಾಕಮ್ಮ ಮಾತು ಕೇಳ್ಕೊಂಡು ಸಣ್ಣಿಗೆ ಬೆದರಿಕೆ ಹಾಕಕ್ ಬಂದಿದ್ದೀರಾ ಇಲ್ಲಿ? ಹಾ, ನಾನಿರೋ ತಕನ ಅವಳನ್ನ ಯಾರು ಮುಟ್ಟಕ್ಕಾಗಲ್ಲ. ಹಾ, ಅವಳು ನನ್ನ ಜೀವನ ಜೀವ ಎರಡು ಉಳಿಸಿದಾಳೆ ಅಂತವಳನ್ನ ನೀನು ಎದುರಿಸಿ ಓಡಿಸ್ಬೇಕು ಅಂತ ತಿಳ್ಕೊಂಡಿದ್ಯೇನು? ಹಾ, ಅದೇನ್ಗೂ ಸಾಧ್ಯ ಇಲ್ಲ ನಾನಿರೋ ತಕನ. ಏನೇ ಸಾಕಿ, ನನ್ನೇನು ಅಷ್ಟು ದಡ್ಡಿ ಮಾಡ್ಕೊಂಡೇನು? ನನಗೆ ಯಾರು ಇಲ್ಲ ಈ ಊರಾಗೆ ಅಂತ ತಿಳ್ಕೊಂಡಿದ್ದೇನು? ಹಾ, ಈಗ ನೋಡು, ನನ್ನಿಂದೆ ಈ ಲಕ್ಕಜ್ಜಿನೇ ಐತಿ ಅಂದ್ಮೇಲೆ ನನ್ನ ಯಾರು ಮುಟ್ಟಕ್ಕೂ ಆಗಲ್ಲ. ಹಾ, ನೀನಲ್ಲ ನಿಮ್ಮ ಅಪ್ಪ ಬಂದ್ರು ನಾನು ಈ ಊರು ಬಿಟ್ಟು ಹೋಗಲ್ಲ, ಇನ್ ಮೇಲೆ ಇಲ್ಲೇ ಇರ್ತೀನಿ. ನೋಡೋಣ ಅದೇನ್ ಮಾಡ್ತೀಯೋ.
ಅಯ್ಯೋ ಬಿಡೇ ಲಕ್ಕಿ, ಬಿಡೇ, ಯಾಕೆ ಹಿಂಗೆ ಹೋಯ್ತೀಯ? ನಾನೇನು ಎದುರ್ಸಕ್ಕೆ ಬಂದಿಲ್ಲ, ಸುಮ್ಮನೆ ನೋಡ್ಕೊಂಡು ಹೋಗಕ್ಕೆ ಬಂದಿರೋದು ಅಷ್ಟೇ. ಸಣ್ಣ ಬಂದಿದ್ದಾಳೆ ಇಲ್ಲಿ, ನೋಡೋಣ ಬಾರಜ್ಜ ಅಂತ ಅಂದ್ಲು ಸಾಕಮ್ಮ, ಅದಕ್ಕೆ ಬಂದೆ ಅಷ್ಟೇ, ಬಿಡೇ.
ನೋಡಕ್ ಬಂದ ನೋಡಕ್ಕೆ? ಹಾ, ಅವಳ ಜೊತೆಗೆ ಬರ್ಬೇಕಾಗಿತ್ತ ನೋಡಕ್ಕೆ? ನನ್ನ ಜೊತೆಗೆ ಬಂದಿದ್ರೆ ಆಗ್ತಿರ್ಲಿಲ್ವಾ? ಹಾ, ಓಹೋ, ನಿನ್ನ ನಾಟಕ ಎಲ್ಲ ನನಗೆ ಚೆನ್ನಾಗಿ ಗೊತ್ತೈತಿ. ಹಾ, ಆ ಸಾಕಿ ಮೇಲೆ ಇನ್ನ ನಿನಗೆ ಆಸೆ ಹೋಗಿಲ್ಲ, ಅದಕ್ಕೆ ಮತ್ತೀಗ ಹೆಂಗಾದ್ರೂ ಮಾಡಿ ಈ ಸಣ್ಣಿಂದ ಈ ಊರು ಬಿಟ್ಟು ಓಡಿಸಿರೆ ಆಮೇಲೆ ನನ್ನನ್ನು ಓಡಿಸ್ಬೋದು ಅಂತಾನ ನಿಮ್ಮಿಬ್ರು ಇದು. ಓಹೋ, ಅದೇಂದ್ಗೂ ಸಾಧ್ಯ ಇಲ್ಲ, ನಡಿ ನಿನಗೈತೆ. ಅಯ್ಯೋ ಬಿಡೆ ಸಣ್ಣಿ, ಬಿಡೆ ಹೋಗ್ಲಿ. ನಾನೇನು ನಿನ್ನ ಈ ಊರ್ ಬಿಟ್ಟು ಓಡ್ಸಕ್ ಬಂದಿಲ್ಲ, ಸುಮ್ಮನೆ ನೋಡಕ್ ಬಂದಿದ್ದು ಆ ಅಜ್ಜನ್ ಕರ್ಕೊಂಡು ಅಷ್ಟೇನೆ. ನಿನ್ಯಾಕೆ ನಾನು ಓಡ್ಸೋಣ? ಇದೇ ನನ್ನೂರೇ, ನಾನೇನು ಕೊಂಡ್ಕೊಂಡಿದ್ದೀನಿ, ಬಿಡೆ, ಇಲ್ಲೇ ಇರು, ಬಾಡಿಗೆ ಕೊಡ್ತೀಯ ಇರ್ತೀಯ, ನನಗೇನಾಗ್ಬೇಕಾಗೈತೆ, ಕೈ ಬಿಡು. ಏ ಸಾಕಮ್ಮ, ಈಗ ಗೊತ್ತಾಯ್ತಾ ನನ್ನ ಬಗ್ಗೆನಾ? ಹಾ, ಇನ್ನೊಂದ್ಸಲ ಏನೋ ನನ್ನ ತಂಟಿಗೆ ಬಂದ್ರೆ ಏನೂ ಇಲ್ಲ. ಆ ಅಲಕ್ಕಜ್ಜಿ ನಿನ್ ಜೊತೆಗೆ ಐದಾಳೆ, ನಿನಗೆ ಸಹಾಯ ಮಾಡ್ತಾಳೆ ಅಂತನ ಹಿಂಗ್ ಮಾತಾಡ್ತಾ ಇದ್ದೀನಿ ಸಣ್ಣಿ. ಹಾ, ಅವಜ್ಜಿ ಇನ್ ಯೋಸ್ತಿನೇ ಇರ್ತಾಳೆ.
ಹಾ, ಏನಂದೆ? ಅಂದ್ರೆ ಇನ್ ಎಷ್ಟ್ ದಿನ ಇರ್ತಾಳೆ ಅಂದ್ರೆ ಏನ್ ನನ್ನೇನು ಸಾಯಿಸ್ತೀರೇನೆ ನೀನು ಈ ಅಜ್ಜನು ಸೇರ್ಕೊಂಡು? ಹಾ ಅಜಯ್, ನಾನು ಹಂಗಲ್ಲ ಹೇಳಿದ್ದು. ಇವಳಿಗೂ ನಿನ್ಗೂ ಏನ್ ಸಂಬಂಧ? ಸುಮ್ಮನೆ ಹೋಗು. ಓ, ನಾವು ಇವಳನ್ನ ಕೇಳಕ್ ಬಂದ್ರೆ ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ? ಹೋಗು. ಏಯ್, ನೀನ್ ಯಾವಳೆ ಅದನ್ನೆಲ್ಲ ಕೇಳಕ್ಕೆ? ನೀನು ಹಾಗೆ ಮುಚ್ಕೊಂಡು ಏನು ಒಂಟಿ ಹೆಣ್ಣು ಅಂತೇಳಿ ಎದುರ್ಸಕ್ ಬಂದ್ಬಿಟ್ರ ಇಬ್ರು? ಮುಚ್ಕೊಂಡು ಹೋದ್ರೆ ಸರಿ ಇವಾಗ, ಇಲ್ಲಾಂದ್ರೆ ಏನಿಲ್ಲ ಜುಟ್ಟು ಹಿಡ್ದು ನೆಲಕ್ ಬಡ್ಬಿಡ್ತೀನಿ. ಹೋಗ್ತೀನಿ ಹೇಳಿ, ನೀನ್ ಯಾಕೆ ಹಂಗಾಡ್ತಾ ಇದ್ಯಾ? ಹಾ, ಜುಟ್ಟು ಹಿಡ್ದು ನೆಲಕ್ ಬಡಿಯಕ್ಕೇನು ಅಪ್ಪನ ಮನೆ ಉಪ್ಪಿಟ್ಟಲ್ಲ. ನೋಡ್ಕೊಂತೀನಿ ಕಣೆ ಸಣ್ಣಿ, ನಿನ್ನ ನೋಡ್ಕೊಂತೀನಿ. ಅದೇನ್ ನೋಡ್ಕೊಂತೀಯೋ ನೋಡ್ಕೊ. ಹಾ, ಇಲ್ಲಿ ಯಾವಳ ಎದ್ರಿಕೊಂಡು ಊರ್ ಬಿಟ್ಟು ಹೋಗಳಿಲ್ಲ. ಏಯ್ ಮುತ್ಕ, ನಿನ್ನ ಆ ಸಾಕಮ್ಮ ಮಾತು ಕೇಳ್ಕೊಂಡು ಈ ಸಣ್ಣಿಗೆ ಬೆದರಿಕೆ ಹಾಕಕ್ ಬಂದಿದ್ಯಾ ನೀನು? ನಡಿ ನೀನ್ ಮಂತಕ್ಕೆ. ಹೆಂಗೋ ಅಲ್ಲಕ್ಕಜ್ಜಿ ನಮ್ಮ ಮನೆ ಒಳಗಿದ್ದಿದ್ದಕ್ಕೆ ಸರಿ ಆಯ್ತು, ಇಬ್ರಿಗೂ ಸರಿಯಾಗಿ ಬೆಂಡೆತ್ತು ನೋಡು. ಹಾ, ಈ ಅಜ್ಜಿ ನೋಡಿ ಇಲ್ಲಿ ಗಾಬರಿ ಆಗ್ಬಿಟ್ಟಾರೆ. ಇನ್ನೊಂದ್ಸಲ ನನ್ನ ತಂಟಿಗೂ ಬರಲ್ಲ ಅವರಿಬ್ರು. ಹಾ, ಉಂಡು ತಟ್ಟಿ ಹೊತ್ಕೊಂಡು ಹೋಗಿ ಮಾರ್ಕೊಂಬರೋಣ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.